ಈಗ ಹೋಟೆಲ್ ಅವರು ಏನ್ ಮಾತಾಡಿ, ರೆಸ್ಟೋರೆಂಟಿಗೆ ಹೋದ್ರಲ್ವಾ, ಅವ್ರು ಏನ್ ಮಾತಾಡಕ್ ಬಂದಿಲ್ವಾ?
ಅವ್ರು ಏನೂ ಇಲ್ಲ, ಅವ್ರು ಅವ್ರ ಪಾಡಿಗಿದ್ರು, ಏನೂ ಇಲ್ಲ. ಅವ್ರು ನಾವು ಆ್ಯಕ್ಚುಲಿ ನಾವು ಅಲ್ಲಿ ಅಷ್ಟು ಬಿಸ್ನೆಸ್ ಕೊಟ್ಟಿದ್ದೀವಿ ಅವ್ರಿಗೆ, ಅಲ್ಲಿ ಊಟ ಮಾಡಿ ಬಂದಿದ್ದೀವಿ ನಾವು, ಅಷ್ಟು ಜನ ಹೋಗಿ ಊಟ ಮಾಡಿದ್ದೀವಿ. ಅಟ್ಲೀಸ್ಟ್ ಒಂದು ಕನಿಕರ ಬೇಕಲ್ವಾ, ಬಂದು ಏನಾಯಿತು ಸರ್ ಏನಾಯಿತು, ನಾವು ಅಷ್ಟೇ ಆಗ್ಲಷ್ಟೇ ಊಟ ಮಾಡಿ ಆಚೆ ಬಂದು. ಆ ಹೋಟೆಲ್ ಅವರು ಯಾರೂ ಬಂದಿಲ್ಲ, ಬಂದು ಕೇಳು ಇಲ್ಲ. ಅಕ್ಕ ಅದೇ ನಾನು ಹೇಳ್ತಿದ್ದು, ಫುಲ್ ಜನ ಅವ್ರಿಗೆ ಸಪೋರ್ಟು, ಏನೂ ಆಗಿಲ್ಲ ಬಿಡಿ ಸರ್, ಹೋಗಿ ಸರ್, ಏನಾಗಿಲ್ಲ ಏನಾಗಿಲ್ಲ ಹೋಗಿ ಸರ್, ಅದು ನಿಮ್ಮದು ದೊಡ್ಡ ಗಾಡಿ ಅಲ್ಲ ಸರ್, ಅದಕ್ಕೆ ಅವ್ರು ಉರ್ಕೊಂಡಿದ್ದಾರೆ ಅಂತ ಏನೇನೋ ಹೇಳ್ಬಿಟ್ಟು ಹೋಗಿ ಸರ್ ಹೋಗಿ ಸರ್ ಅಂತ. ಸೊ ನಮಗೆ ಅಲ್ಲಿ ಯಾರೂ ಇಲ್ಲ ನಮ್ಗೆ ಸಪೋರ್ಟ್ ಮಾಡೋರು. ಸೊ ಏನಾಗ್ಬಿಡುತ್ತೆ, ನ್ಯಾಚುರಲಿ ಮೆಜಾರಿಟಿ ಇಷ್ಟು ಜನ ಒಂದ್ಸತಿ ತುಂಬಿಕೊಂಡು ನೀವು ಹೋಗಿ ಸರ್ ಹೋಗಿ ಸರ್ ಅಂತ ಕಳಿಸಿದಾಗ ನಮ್ಗಲ್ಲಿ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಪರ ಯಾರಾದರೂ ನಿಂತ್ಕೊಂಡು ಇಲ್ಲ ಅವ್ನು ಮಾಡಿದ ತಪ್ಪು, ಅವ್ರು ಯಾಕೆ ಆ ಥರ ಬಂದ್ಬಿಟ್ಟು ಚೈನ್ ಎಲ್ಲ ಕದಿಯಕ್ಕೆ ಬರ್ತಾರೆ ತಪ್ಪು ಅಂತ ನಮ್ಗೆ ಯಾರಾದರೂ ನಿಂತ್ಕೊಂಡ್ರೆ ಯಾರೂ ಇಲ್ಲ. ನಾವೆಲ್ಲ ಹೆಣ್ಮಕ್ಳಿದ್ದೀವಿ, ಭುವನವ್ರೊಬ್ಬರೇ ಗಂಡಸ್ರಿರೋದು ಗಾಡಿಯಲ್ಲಿ, ಏನು ಮಾಡ್ತಾರೆ?
ಅಲ್ಲಿದ್ದವರೆಲ್ಲ ಯಾವ ಭಾಷೆ ಮಾತಾಡ್ತಿದ್ರು ಮೇಡಮ್ ಅಷ್ಟು ಜನ?
ಎಲ್ಲ ಕನ್ನಡನೇ ಮಾತಾಡಿದ್ರು ಲಾಸ್ಟಿಗೆ ಬಂದವರು ಸಮಾಧಾನ ಮಾಡೋ, ಬಟ್ ಶುರುವಲ್ಲಿ ಮಾತಾಡ್ದವರೆಲ್ಲ ಉರ್ದು ಹಿಂದಿ.
ಅವ್ರು ನಿಮ್ಗೆ ಬೈದ್ರ ಅಂದ್ರೆ ಕನ್ನಡದಲ್ಲಿ ಯಾಕೆ ಮಾತಾಡ್ತಾ?
ಹಾ, ಏ ಕನ್ನಡಕ್ಕೆ ಲೋಗ್ ಆ ಜಾತೆ, ಕೈ ಕೈ ಸೆ ಆ ಜಾತೆ, ಕೈ ಕೈ ಸೆ ಅಲ್ಲಪ್ಪ ನಮ್ದಿದ್ದು ದೇಶ, ನಾವು ಹುಟ್ಟು ಬೆಳೆದಿದ್ದು ಬೆಂಗಳೂರು, ಕೈ ಕೈ ಸೆ ಅಂತಾರೆ. ಸೊ ಅದು ಏನು ಹೇಳೋದು, ನನಗೆ ಒಂಥರ ನಾವು ಬೇರೆ ದೇಶಕ್ಕೆ ಹೋದಾಗ ಹೆದರ್ಕೊಂತೀವಲ್ಲ ಆ ಥರ ಆಗೋಯ್ತು ನನಗೆ. ಬೇರೆ ದೇಶದಲ್ಲಿದ್ದೀವ ನಾವು, ನಮ್ಮ ಕರ್ನಾಟಕದಲ್ಲಿದ್ದೀವಲ್ವಾ ಅಂತ.
ಈಗ ಮೊದಲು ಇಬ್ರು ಬಂದ್ರು ಅಂತ ಹೇಳಿದ್ರು, ಆಮೇಲೆ ಎಲ್ಲಿಂದ ಬಂದ್ರು ಅಂದ್ರೆ ಉಳಿದ ಜನ ಎಷ್ಟು ಜನ ಬಂದಿದ್ರು?
ಬೇಸಿಕಲಿ ಆ ರೋಡ್ ತುಂಬ ಕ್ರೌಡೆಡ್ ರೋಡ್, ನೀವು ಯಾವಾಗ ನೋಡಿದ್ರು ಅಲ್ಲಿ ತುಂಬ ಜನ ಇರ್ತಾರೆ ಆಯ್ತಾ. ಅದು ಹೆಂಗೆ ಶುರು ಆಯಿತು ಅಂದರೆ, ಇಬ್ಬರು ಬಂದಿದ್ದು ಡೈರೆಕ್ಟ್ ಕಳ್ತನ ಮಾಡಕ್ಕೆ ಬಂದಿದ್ದು. ಸೊ ಇದು ಪ್ಲ್ಯಾನು, ಅಂದರೆ ನಾವು ಶುರುವಲ್ಲಿ ಕಳ್ತನ ಮಾಡೋಣ ಅಂತ ನಾನೀಗ ಫಸ್ಟ್ ಹೋಗ್ತೀನಿ, ಆಮೇಲೆ ನೀನು ಬಾ, ಆಮೇಲೆ ಹಿಂದೆ ನೀನು ಬಾ ಅನ್ನೋ ಥರ ಇವ್ರು ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕು. ನಮಗೆ ಅವ್ರ ಪ್ಲ್ಯಾನ್ ಗೊತ್ತಿಲ್ಲ. ಒಬ್ಬ ಬಂದ ಶುರು ಮಾಡ್ದ, ಇನ್ನೊಬ್ಬ ಬಂದ ಅವನ ಜೊತೆ ಸೇರ್ಕೊಂಡ, ಇನ್ನೊಬ್ಬ ಡೈರೆಕ್ಟ್ ಕತ್ತಿಗೆ ಕೈ ಹಾಕ್ದ. So this was very much planned. And ಅವ್ರಿಗೇನಾಗೋಯ್ತು, ನಮಗೆ ಜನ ಸಪೋರ್ಟ್ ಇದೆ, ಜನ ನಮ್ಮ ಕಡೆನೇ ನಿಂತ್ಕೊಳ್ತಾರೆ ಅನ್ನೋ ರೀತಿ ಬಂದ್ಬಿಡ್ತು ಅವ್ರಿಗೆ. ಸೊ.